ಆ ಲಿಂಗಾಯತ ಸಮುದಾಯಗಳೇನಿದಾವೆ ನಿಮ್ಗೆ ಗೊತ್ತಿದೆ. ಆ ಲಿಂಗಾಯತ ಸಮುದಾಯಗಳನ್ನ ಎಲ್ಲವನ್ನ ನೀವು ಒಂದು ಅದು ಹಿಂದೂ ಗಾಣಿಗ ಅಂತ ಬರ್ಸಿದ್ರು ಆಯಿತು, ಹಿಂದೂ ರೆಡ್ಡಿ ಅಂತ ಬರ್ಸಿದ್ರು ಆಯಿತು, ಹಿಂದೂ ಬಣಿಜ್ಗ ಅಂತ ಬರ್ಸಿದ್ರು ಆಯಿತು, ಹಿಂದೂ ಸಾದ್ರು ಅಂತ ಬರ್ಸಿದ್ರೆ ಅವರೆಲ್ಲರನ್ನ ಗಣನೆ ತೊಗೊಂಡು ನೀವು ಜನಸಂಖ್ಯೆ ನಿರ್ಧಾರ ಮಾಡಿರಿ. ಇಷ್ಟೇ ಬೇಡಿಕೆ ನಮ್ಮದಿದೆ. ಅದನ್ನು ನೀವು ವರ್ಕೌಟ್ ಮಾಡಿ ಅಂತೇಳಿ ನಮ್ದೇನು ಅದಕ್ಕೆ ವಿರೋಧ ಇಲ್ಲ. ಇದರಲ್ಲಿ ಏನು ತಪ್ಪಿದೆ?
ವರದಿ ವಿರೋಧಿಸಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ.
ವರದಿ ವಿದೇಶ ಅಲ್ಲ, ಇದನ್ನು ಸೆಟ್ರೈಟ್ ಮಾಡಿ ಅಂತ ಹೇಳಿದ್ದೀವಿ ನಾವು.
ಮರುಪರಿಶೀಲನೆ ಮಾಡಿ.
ಇದನ್ನು ಸರಿಪಡಿಸಿ ಅಂತ ಹೇಳಿದ್ದೀವಿ.
ಈ ಮಹಾಸಭಾ ಅಧಿವೇಶನ
ಈ ರೀತಿ ನಾವು ಹೇಳಿದೆ, ಇದನ್ನು ಸಮಸ್ಯೆಗಳಾಗಿದ್ದಾವೆ. ನಾನೇ ಹೇಳಿರುವಂಥದ್ದು ಪ್ರಮುಖವಾಗಿ ನಾನೇ ಇದನ್ನು ಹೇಳಿದ್ದು, ಮೀಟಿಂಗ್ನಲ್ಲಿ ಕೂಡ ಹೇಳಿದ್ದು, ಮುಖ್ಯಮಂತ್ರಿಗಳು ಇವತ್ತು ವಿವರಣೆ ಮಾಡಿದ್ದೀನಿ. ಈ ಥರ ಆಗಿದೆ. ಯಾಕಂದರೆ ಅವ್ರಿಗೆ ಬರ್ಸು ಈಗ ಅದೇ ಇವತ್ತಿನ ದಿವಸ ಒಕ್ಕಲಿಗ ಸಮುದಾಯದಲ್ಲಿ ಅವ್ರು ಒಂದೇ ಹೆಡ್ಡಿಂಗ್ನಲ್ಲಿ ಬಂದುಬಿಡ್ತಾರೆ ಎಲ್ಲರೂ ಕೂಡ. ಅಲ್ಲಿನೂ ಕೂಡ ಆಗಿದಾವೆ. ಅಲ್ಲೇನಾಗಿದೆ, ಒಕ್ಕಲಿಗ ಉಪಜಾತಿ ಬರ್ಸಿಲ್ಲ, ಒಬ್ಬರು ಡೈರೆಕ್ಟ್ಲಿ ಉಪಜಾತಿ ಬರ್ಸಿದ್ದಾರೆ, ಅವ್ರು ಕೌಂಟ್ ಆಗಲ್ಲ. ಅವರಲ್ಲಿನೂ ಕೂಡ ಆ ವ್ಯತ್ಯಾಸ ಬರ್ತದೆ, ಅವ್ರದ್ದು ಸರಿಪಡಿಸ್ಬೇಕಾಗ್ತದೆ.
ಸರ್, ಇದು ಇಂಟೆನ್ಷನ್ ಅಲ್ಲಿ ಮಾಡಿದಾರಾ ಏನು?
ನೋಡಿ, ಒಂದನೇದ್ದು ಇದು ಒಂದು ಸಮೀಕ್ಷೆ. ಇವತ್ತು ಸೆನ್ಸಸ್ ಏನಿದೆ, ಜಾತಿ ಗಣತಿ ಅನ್ನಕ್ಕೆ ಬರಲ್ಲ ಅದಕ್ಕೆ. ಸೆನ್ಸಸ್ ಪವರ್ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಅದು ಸೆನ್ಸಸ್ ಆ್ಯಕ್ಟ್ ಪ್ರಕಾರ. ಇದೊಂದು ಸಮೀಕ್ಷೆ. ಈ ಸಮೀಕ್ಷೆ ಇವತ್ತು ದಿವಸ ಆಗಿದೆ, ಅದಕ್ಕೂ ಸ್ಯಾಂಪಲ್ಸ್ ಇರ್ತವೆ. ನಮ್ಮದು ವಿರೋಧ ಇಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಯಾವುದೇ ರೀತಿಯ ತಪ್ಪು ಇದನ್ನು ಮಾಡೋಕೆ ಹೋಗ್ಬೇಡಿ. ಮೊನ್ನೆನೂ ಕೂಡ ಮೀಟಿಂಗ್ನಲ್ಲಿ ಹೇಳ್ತೀವಿ, ಇವತ್ತು ಹೇಳ್ತೀವಿ. ನಮ್ಮೆಲ್ಲ ಉಪ ಸಮುದಾಯಗಳನ್ನ ನಿಮ್ಗೆ ಗೊತ್ತಿದೆ, ಯಾವ್ಯಾವ ಉಪ ಸಮುದಾಯಗಳು ಲಿಂಗಾಯತರಲ್ಲಿ ಬರ್ತವೆ, ಅವೆಲ್ಲವನ್ನ ಅವ್ರು ಏನೇ ಬರ್ಸಿರ್ಲಿ ಇವತ್ತಿನ ದಿವಸ ಅದನ್ನು ನೀವು ಕೌಂಟ್ ಮಾಡಿದರೆ ನಮಗೆ ತೃಪ್ತಿ ಇದೆ.
ಸರ್, ಇರೋ ಡಾಟಾದಲ್ಲೇ ಅದನ್ನ ಮಾಡ್ಬೋದು.
ಮಾಡ್ಬೇಕಾ, ಹೊಸದಾಗಿ ಮಾಡ್ಬೇಕಂತ
ಮಾಡ್ಬೋದಲ್ಲ, ಗೊತ್ತಿದೆಲ್ಲ.
ಸರ್, ಅಲ್ಲಲ್ಲ, ವರದಿ ಕೊಡಬೇಕು ಮುಂಚೆ ಮಾಡಿಕೊಡ್ಬೇಕು ಅಂತ ಆಮೇಲೆ ಸರಿಪಡಿಸೋಕೆ ಅವಕಾಶ ಇದೆಯಾ?
ಆಮೇಲೆ ಸರಿಪಡಿಸಿದ್ರೆ ಅದ್ರ ಪರಿಣಾಮ ಭಾಳಷ್ಟು ಆಗ್ತವೆ. ಅದಕ್ಕಿಂತ ಮುಂಚಿತವಾಗಿ ಸರಿಪಡಿಸ್ಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ.
ಸರ್ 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 ಸರ್, ಕೊನೆಯದಾಗಿ
ಓಕೆ.
ಮತ್ತು ಇದನ್ನು ತಿರ್ಸ್ಬೇಡ್ರಿ, ಏನು
ಸರ್, ಅಲ್ಲ ಸರ್, ಈಗ ಅಹಿಂದ ಸಮಾವೇಶ ನಡೆಸೋದಕ್ಕೂ ಮುಂದಾಗಿದ್ದಾರೆ ಸರ್ ಎಲ್ಲ ಹಿಂದುಳಿದ ವರ್ಗದವರು.
ಇಲ್ಲ ಸರ್, ಅಲ್ಲ ಸರ್, ಸರ್.
ಎಲ್ಲರಿಗೂ ಹಕ್ಕಿದೆ ರೀ,
ಅದರಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲೇ ಮಾಡೋದಕ್ಕೆ ಪ್ಲಾನ್ ಆಗಿದೆ.
ಮಾಡಬಾರ್ದು. ಯಾಕೆ ತಪ್ಪೇನಿದೆ? ಅಹಿಂದದವ್ರು ಮಾಡಲಿ, ಇವತ್ತು ದಲಿತ ಸಮುದಾಯಗಳು ಮಾಡಲಿ, ಲಂಬಾಣಿ ಸಮಾಜದವ್ರು ಮಾಡಲಿ, ಪರಿಶಿಷ್ಟ ಪಂಗಡದವ್ರು ಮಾಡಲಿ, ಯಾಕೆ ಮಾಡಿ ತಪ್ಪೇನಿದೆ? ಅಷ್ಟೇ ಯಾಕೆ ಸಣ್ಣ ಸಣ್ಣ ಸಮುದಾಯಗಳು ಪತ್ತ ಅವ್ರು ಯಾಕೆ ಮಾಡಬಾರ್ದು?
ಅಲ್ಲ, ಇದು
ಪತ್ತಾರ,
ಈಗ
ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ
ಕುಂಬಾರ, ಕಮ್ಮಾರ.
ಮಹಾಸಭಾ ಅಧಿವೇಶನದಲ್ಲೂ ಕೂಡ ಈ ಚರ್ಚೆ ಆಗುತ್ತಾ ಸರ್ ಅಂತ
ಸರ್, ಪಾರ್ಲಿಮೆಂಟ್ ಚುನಾವಣೆ ಮೇಲೆ ಪರಿಣಾಮ ಬೀರಲ್ವಾ ಅಂತ.
ನನಗೂ ಅಜೆಂಡಾ ಗೊತ್ತಿಲ್ಲ, ನನಗೆ ಏನ್ರಿ ಅಜೆಂಡಾದಲ್ಲಿ ಏನೇನಾದ್ರು ಹಾಕೊಂಡಿದ್ದಾರೆ ಅಂತೇಳಿ ಚರ್ಚೆ ಆಗ್ಬೋದು.
ನೀವು ಭಾಗಿಯಾಗ್ತೀರಾ?